ಇದು ನಮ್ಮ ಮನಸ್ಸಿಗೆ ತಾಕುವ ಒಂದು ಕಥೆ. ಈ ಕಥೆಯನ್ನ ಪೂರ್ತಿ ಕೇಳಿ. ಈ ಕಥೆಯಲ್ಲಿ ನಮ್ಮವರು ಯಾರು, ಪರಕೀಯರು ಯಾರು ಎಂದು ತಿಳಿಯುತ್ತದೆ. ಓಕೆ, ಕಥೆ ನೋಡೋಣ ಬನ್ನಿ. ಹಾವೇರಿ ಹತ್ತಿರದ ಒಂದು ಚಿಕ್ಕ ಹಳ್ಳಿಯಲ್ಲಿ ರಾಮಯ್ಯ ಎಂಬ 65 ವರ್ಷದ ವೃದ್ಧ ರೈತ ವಾಸಿಸುತ್ತಿದ್ದ. ಅವನಿಗೆ ಇಬ್ಬರು ಮಕ್ಕಳಿದ್ದರು. ಒಬ್ಬನು ವಿದೇಶದಲ್ಲಿ ದೊಡ್ಡ ಕೆಲಸ ಮಾಡಿಕೊಂಡಿದ್ದ, ಇನ್ನೊಬ್ಬನು ಹತ್ತಿರದ ಪಟ್ಟಣದಲ್ಲಿ ವ್ಯವಹಾರ ಮಾಡುತ್ತಿದ್ದ. ವಯಸ್ಸಾದ ರಾಮಯ್ಯ ಮತ್ತು ಅವನ ಹೆಂಡತಿ ಶಾಂತಮ್ಮ ಹಳ್ಳಿಯಲ್ಲೇ ಒಂಟಿಯಾಗಿ ವ್ಯವಸಾಯ ಮಾಡಿಕೊಂಡು ಬದುಕುತ್ತಿದ್ದರು. ಮಕ್ಕಳು ತಿಂಗಳಿಗೆ ಒಮ್ಮೆ ಅಲ್ಲಿಂದ ಹಣ ಕಳುಹಿಸುತ್ತಿದ್ದರು. ಆದರೆ ಅವರ ಮಕ್ಕಳಿಗೆ ಮನೆಗೆ ಬರುವ ಸಮಯ ಇರಲಿಲ್ಲ. ಒಂದು ದಿನ ರಾಮಯ್ಯನ ಆರೋಗ್ಯ ಸರಿಯಿಲ್ಲದೆ ಗಂಭೀರವಾಗಿ ಅಸ್ವಸ್ಥನಾದ. ಆಗ ಶಾಂತಮ್ಮ ಆತಂಕದಿಂದ ಮಕ್ಕಳಿಗೆ ಫೋನ್ ಮಾಡಿದಳು. ನೋಡಿ, ಅಪ್ಪನಿಗೆ ಜಾಸ್ತಿ ಆರೋಗ್ಯ ಸರಿಯಿಲ್ಲ, ಬೇಗ ಊರಿಗೆ ಬನ್ನಿ ಎಂದು ಅಳುತ್ತಾ ಹೇಳಿದಳು. ಆಗ ಆ ಮಕ್ಕಳು ಇಬ್ಬರು ಹೇಳಿದರು, ಅಮ್ಮ, ನಾವಿಲ್ಲಿ ತುಂಬಾ ಬ್ಯುಸಿ ಇದ್ದೇವೆ, ಅಲ್ಲಿಗೆ ಬರಲು ಸಾಧ್ಯವಿಲ್ಲ, ಹಣ ಬೇಕಾದ್ರೆ ಹೇಳಿ ಕಳುಹಿಸುತ್ತೇವೆ ಎಂದರು. ಆ ಸಮಯದಲ್ಲಿ ಹತ್ತಿರದ ಮನೆಯಲ್ಲಿದ್ದ ರಮೇಶ್ ಎಂಬ ಯುವಕ ಓಡಿಬಂದ. ಅವನು ಆ ರಾಮಯ್ಯನನ್ನು ಆಸ್ಪತ್ರೆಗೆ ಕರೆದೊಯ್ದು ವೈದ್ಯರನ್ನು ಕರೆಸಿ ಚಿಕಿತ್ಸೆ ಮಾಡಿಸಿದ. ಮತ್ತೆ ಪ್ರತಿದಿನವೂ ಆಸ್ಪತ್ರೆಯಲ್ಲಿದ್ದು ಔಷಧಿ ತಂದು ಶಾಂತಮ್ಮಳಿಗೆ ಧೈರ್ಯ ಹೇಳುತ್ತಿದ್ದ. ಕೆಲವು ದಿನಗಳ ನಂತರ ರಾಮಯ್ಯ ಚೇತರಿಸಿಕೊಂಡು ಆಸ್ಪತ್ರೆಯಿಂದ ಮನೆಗೆ ಬಂದು ಕುಳಿತುಕೊಂಡು ನಿಧಾನವಾಗಿ ತನ್ನ ಹೆಂಡತಿಗೆ ಹೇಳಿದ, ಶಾಂತ, ನಮ್ಮವರು ಯಾರು ಗೊತ್ತಾ? ಹಣ ಕಳುಹಿಸಿದವರು ಅಲ್ಲ, ಕಷ್ಟದಲ್ಲಿ ಕೈ ಹಿಡಿದವರು ನಮ್ಮವರು. ಮತ್ತೆ ಪರಕೀಯರು ಯಾರು ಗೊತ್ತಾ? ರಕ್ತ ಸಂಬಂಧ ಇದ್ದರೂ ಮನಸ್ಸಿನ ಸಂಬಂಧ ಇಲ್ಲದವರು ಪರಕೀಯರು ಎಂದು ತನ್ನ ಹೆಂಡತಿಗೆ ಹೇಳಿದರು. ಆಗ ಶಾಂತಮ್ಮನ ಕಣ್ಣಿನಲ್ಲಿ ಕಣ್ಣೀರು ತುಂಬಿತು. ಆಗ ಅವಳು ರಮೇಶನನ್ನು ನೋಡುತ್ತಾ ಹೇಳಿದಳು, ರಮೇಶ, ನೀನು ನಮ್ಮ ಮಗನಿಗಿಂತ ಹೆಚ್ಚು ನಮ್ಮವನಾಗಿದ್ದೀಯ ಎಂದು ದುಃಖದಿಂದ ಹೇಳಿದಳು. ಆ ದಿನದಿಂದ ರಮೇಶ್ ಅವನ ಮನೆಯ ಒಬ್ಬ ಸದಸ್ಯನಾಗಿಬಿಟ್ಟ. ದೂರದಲ್ಲಿದ್ದರೂ ಹೃದಯಕ್ಕೆ ಹತ್ತಿರ ಇದ್ದವನೇ ನಮ್ಮವನು ಎಂಬ ಸತ್ಯ ಆ ರಾಮಯ್ಯ ಮತ್ತು ಶಾಂತಮ್ಮ ಅವರ ಇಬ್ಬರಿಗೂ ಅರ್ಥವಾಯಿತು. ನೋಡಿ, ಈ ಕಥೆಯ ಅರ್ಥ ಏನು ಗೊತ್ತಾ? ನಮ್ಮವರು ಅಂದರೆ ರಕ್ತ ಸಂಬಂಧವಲ್ಲ, ಹೃದಯ ಸಂಬಂಧ. ಕಷ್ಟದಲ್ಲಿ ಜೊತೆ ನಿಂತವನೇ ನಿಜವಾಗಲೂ ನಮ್ಮವನು. ದೂರದಲ್ಲಿದ್ದರೂ ಪ್ರೀತಿಯಿಂದ ಇದ್ದರೆ ನಮ್ಮವನು, ಹತ್ತಿರ ಇದ್ದರೂ ನಿರ್ಲಕ್ಷ್ಯ ಮಾಡಿದರೆ ಪರಕೀಯವನು ಎಂಬುದು ಈ ಕಥೆಯ ಅರ್ಥ. ನೋಡಿ, ನಿಮಗೆ ಈ ಕಥೆ ಇಷ್ಟವಾದರೆ ಈ ಕಥೆಗೆ ಒಂದು ಲೈಕ್ ಕೊಟ್ಟು ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಹಕರಿಸಿ. ಮತ್ತೆ ನೆಕ್ಸ್ಟ್ ಕಥೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.